ದಕ್ಷಿಣ ಕನ್ನಡ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಅವ್ಯವಸ್ಥೆ ಮತ್ತು ಅಲ್ಲಿಗೆ ಆಡಳಿತಾಧಿಕಾರಿ ನೇಮಕ ಮಾಡುವಂತೆ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದ್ದೆ. ಆದರೆ ಅಸೋಸಿಯೇಷನ್ ಅಧ್ಯಕ್ಷ ರಾಕೇಶ್ ಮಲ್ಲಿ ನನಗೆ ಕಬಡ್ಡಿ ಸ್ಟೇಡಿಯಂ ಮಾಡುವುದಕ್ಕೆ ಹೇಳಿದ್ದಾರೆ. ಇವರು ಹದಿನೈದು ವರ್ಷದಲ್ಲಿ ಕಬಡ್ಡಿ ಅಸೋಸಿಯೇಷನ್ನಲ್ಲಿ ಸರ್ವಾಧಿಕಾರ ನಡೆಸುತ್ತಿದ್ದು ಇವರ ಯೋಗ್ಯತೆಗೆ, ಕ್ರೀಡಾಳುಗಳಿಗೆ ಪ್ರೋತ್ಸಾಹ ಕೊಡುವುದು ಬಿಡಿ ನೂರು ಚದರದಡಿಯ ಕಚೇರಿಯನ್ನು ಮಾಡಿಕೊಳ್ಳಲು ಮಾಡಿಕೊಳ್ಳಲು ಆಗಿಲ್ಲ. ರಾಕೇಶ್ ಮಲ್ಲಿ ಅಧ್ಯಕ್ಷರಾಗಿ ಕಬಡ್ಡಿಗೆ ಕೊಟ್ಟ ಕೊಡುಗೆ ಏನು ಎಂದು ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಪ್ರಶ್ನಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಕೇಶ್ ಮಲ್ಲಿ ಕಬಡ್ಡಿ ಅಸೋಸಿಯೇಷನ್ ಸದಸ್ಯತ್ವ ಇಲ್ಲದೆ ಇದ್ದರೂ ಎರಡ್ ಸಾವಿರದ ಒಂಬತ್ತರಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೇರಿದ್ರು ಸ್ಥಾನಕ್ಕೇರಿದ್ರು ಇವರು ಸದಸ್ಯತ್ವ ಪಡೆದುಕೊಂಡಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಅನಂತರ ನಿರಂತರವಾಗಿ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರೆದಿದ್ದಾರೆ. ಪ್ರಧಾನ ಕಾರ್ಯದರ್ಶಿ ಮನೆಯನ್ನೇ ಅಧಿಕೃತ ಕಚೇರಿ ಮಾಡಿಕೊಂಡಿದ್ದಾರೆ. ಶಾಸಕರು, ಎಂಎಲ್ಪಿಗಳು ಮತ್ತು ತಮ್ಮ ಅನುದಾನದಲ್ಲಿ ತೆಗೆಸಿಕೊಟ್ಟ ಕಬಡ್ಡಿ ಮ್ಯಾಟ್ಗಳನ್ನು ಇಟ್ಟುಕೊಳ್ಳಲು ಜಾಗ ಇಲ್ಲದೆ ಕ್ರೀಡಾ ಇಲಾಖೆಗೆ ಕೊಟ್ಟಿದ್ದಾರೆ. ಕ್ರೀಡಾ ಇಲಾಖೆಯಿಂದ ಅವನ್ನೇ ಬಾಡಿಗೆಗೆ ಕೊಡುತ್ತಿದ್ದು ಕ್ರೀಡಾಪಟುಗಳು ಬೆಲೆ ತೆರುತ್ತಿದ್ದಾರೆ ಎಂದು ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಗರಂ ಆಗಿದ್ದಾರೆ.
ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಅವರಿಗೆ ಅವಕಾಶಗಳು ಸಿಗ್ಲಿ ಸಿಗ್ಲಿಲ್ಲ. ಅಂದ್ರೆ ಪ್ರತಿಭಾನ್ವಿತರಿಗೆ ಅವಕಾಶ ಎಲ್ಲಿದೆ? ಆ ಅವಕಾಶವನ್ನು ಸೃಷ್ಟಿ ಮಾಡಿಕೊಡೋದು ಯಾರು? ಅವಕಾಶ ಸೃಷ್ಟಿ ಮಾಡಬೇಕು ಕೊಡು ಕೊಡುವಂಥವ್ರು ಯಾರು ಅಂತ ಹೇಳಿದ್ರೆ ಅಮೆಚೂರ್ ಅಸೋಸಿಯೇಷನ್. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಪ್ರತಿಭಾನ್ವಿತ ತೀರ್ಪುಗಾರರಿದ್ದಾರೆ. ಅವರು ರಾಷ್ಟ್ರೀಯ ತೀರ್ಪುಗಾರಿಕೆಯ ಪರೀಕ್ಷೆ ಬರೆದು ಉತ್ತೀರ್ಣ ಆಗಿರ್ತಕ್ಕಂಥ ಅನೇಕ ಜನ ಅಂತರ ರಾಷ್ಟ್ರೀಯ ತೀರ್ಪುಗಾರರಿದ್ದಾರೆ. ಆದರೆ ಎಷ್ಟು ಜನ ದಕ್ಷಿಣ ಕನ್ನಡ ತೀರ್ಪುಗಾರರಿಗೆ ಪ್ರೋ ಕಬಡ್ಡಿಯಲ್ಲಿ ತೀರ್ಪುಗಾರರಿಗೆ ಆಗ್ಲಿಕ್ಕೆ ಅವಕಾಶ ಸಿಕ್ಕಿದೆ? ಎಷ್ಟು ಜನರಿಗೆ? ಫಾರ್ ಎಕ್ಸಾಂಪಲ್ ಉಳ್ಳಾಲ್ ಅಂತ ಚಂದ್ರ ಉಳ್ಳಾಲ್ ಅಂತ ಒಬ್ರು ಇದ್ರು, ಚ ಪ್ರೇಮನಾಥ್ ಉಳ್ಳಾಲ್ ಅಂತ ಹೇಳುವಂಥವ್ರು ಒಬ್ರು ಇದ್ರು. ಪ್ರೇಮನಾಥ್ ಉಳ್ಳಾಲ್ ಅವರು ಒಂದು ಬಾರಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಟೂರ್ನಮೆಂಟ್ ರೆಫ್ರಿ ಆಗಿದ್ದಾರೆ ಬಿಟ್ರೆ ಒಬ್ಬ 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 ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದ ಅಥವಾ ಪ್ರೋ ಕಬಡ್ಡಿಯಲ್ಲಿ ನಮ್ಮ.